Hello guys, welcome back to the channel. ಇವತ್ತು egg egg Maggi ಮಾಡುವಂಥ ಧೀರ ರಣಧೀರ ಬಂದಿದ್ದಾರೆ.
Hello guys, hello guys, hello guys, hello guys.
ಎಂತ ಸರ್, ಎಂತ ಮಾಡ್ತೀರಿ ಇವತ್ತು?
ಇವತ್ತು ಎಗ್ ಮ್ಯಾಗಿಯಾ ನಮ್ಮದ ಯಾನ್ ಅನ್ಪರನ ಯಾನ್ ನನ್ನ ಲೈಟ್ ಹಾಕಿದ್ಯಾ?
ಹಾಂ, ಅಲ್ಲ ನೀ ಹಾಂ ಬುಗ
ನಾನು ಬಿದೆ ಹೋಗ್ನೆ ಅಂಜ.
ನೀನು ಇನ್ನು ಬರಬೇಡ ರೂಮಿಗೆ.
ಯಾಕೆ?
ನಿನಗೆ ಎಲ್ಲ ರೀಸನ್ ಹೇಳಿಕೊಂಡು ಹೊರಗಡೆ ಸುತ್ತದೇ ಆಯ್ತಲ್ಲ ನಿನಗೆ ಇಲ್ಲೇ.
ಇಲ್ಲ, ನೀನು ಸಹ ಬಾ ಅಂತ ಹೇಳುದು ನಾನು.
ನಾನು ಬರುವುದಿಲ್ಲ,
ಹಾ, ಹಾಗ ಅದು ನೀನು ಅಲ್ಲಿ ಕರೆದಿದ್ದಾರೆ ಮಾರ್ರೆ ನಂಗೆ ಇವತ್ತು.
ಬೇಡ ಬ್ರೋ. ನೀವು ಇವತ್ತು ಮಾಡಿ ಎಂತ ಮಾಡ್ತೀರಿ? ಎಗ್ ಎಗ್ ನಿಂಗಿಲ್ಲ, ನೀನು ಹೋಗಿ ಅಲ್ಲಿ ತಿಂದು ನಾಯಿ ಥರ ತಿಂದು ಬಾ, ಇಲ್ಲಿಗೆ ಬರಬೇಡ.
ನಂಗೆ ಸಹ ಬೇಕು, ನಂಗೆ ಸ್ವಲ್ಪ ಇಡು. ನಂಗೆ ಎಗ್ ಮ್ಯಾಗಿ ಅವನು ಮಾಡಿದ್ದು ಬೇಕು, ನಂಗೆ ಬೇಕು.
ಸಿಗುದಿಲ್ಲ, ಸಿಗುದಿಲ್ಲ.
ಇಡ್ತೀಯಾ ಏನು ಇಡುದಿಲ್ವಾ? ಹಾ, ಇಡ್ತೇನೆ. ಎಂಕ್ ಬೋಡು
ಕೊರ್ಪುಜಿ ಯಾನ್ ತಿನ್ಪ ಇನ್ನು, ಯಾನ್ ತಿನ್ಪ ನಿಕ್ಕು ನಿಕ್ಕಿಜ್ಜಿ.
ಏ ಅಂಚನ್ ಪರಲ್ಲಿ, ಅಂಚನ್ ಪರಲ್ಲಿ ಸತ್ಯ ನಿಕ್ಕು ಅಂಚನ್ ಪರಲ್ಲಿ ದೇವರು.
ನಿನಗೆ ನಾವು ಇಡುವುದಿಲ್ಲ, ಯಾಕೆಂತ ಹೇಳಿದ್ರೆ ನೀವು ಹೊರಗಡೆ ಎಂತಕ್ಕೆ ಹೋಗ್ಬೇಕು? ನಿನಗೆ ನಿನಗೆ ಇನ್ವಿಟೇಷನ್ ಎಲ್ಲಿ ತೋರಿಸು ನನಗೆ, ಇನ್ವಿಟೇಷನ್ ತೋರಿಸು ನೀನು.
ಹೊರಗಡೆ ಇನ್ವಿಟೇಷನ್ ಉಂಟು ಬ್ರೋ, ಬಾಯಲ್ಲಿ ಕರೆದದ್ದು
ಬಾಯಲ್ಲಿ ಕರೆದರೆ ಹೋಗಬೇಡ ನೀನು, ನಾಯಿ ಥರ ಹೋಗಬೇಡ ನೀನು. ಬಾಯಿ ಮಾಡುವಾಗ ನಾಯಿ ಬರ್ತದಲ್ಲ, ಹಾಗೆ ಹೋಗಬೇಡ ನೀನು.
ಸತ್ಯ ಮಾರ. ಇಲ್ಲ ಸತ್ಯ, ದೇವರನ್ನದೇ ಕರೆದಿದ್ದಾರೆ.
ದೇವರ ನಾಚಿ ಕರೆದ್ರೆ ಹೋಗಬೇಡ ನೀನು.
ಹೋಗಿ ಬರ್ತೇನೆ.
ಹ್ಞೂ ಹ್ಞೂ
ಪ್ರಕಾಶ್ ಅರಸಿಗೆ ಕರೆದ್ರು, ಅದಲ್ಲಿ ಫ್ಯಾಮಿಲಿ ಫಂಕ್ಷನ್ ಅಂತೆ.
ಫ್ಯಾಮಿಲಿ ಫಂಕ್ಷನ್ ನೀನು ಯಾರು ಮಾರೇ?
ಫ್ಯಾಮಿಲಿ ಫ್ಯಾಮಿಲಿ ನನಗೆ
ಹಾಂ, ನಿಂಗೆ ಒಂದು ಫ್ಯಾಮಿಲಿ ಇಲ್ಲ, ನೀನೇ ರೋಡಲ್ಲಿ ಬಿದ್ದು ಸಿಕ್ಕಿದ್ದು ಮಾರೆ. ಹಾಂ,
ಲಗಾಡಿ ತೆಗಿಲಿಕ್ಕೆ ಅಂತಾನೆ ಹುಟ್ಟಿದ್ದೀನಿ ಬ್ಯಾವರ್ಸಿ. ಓ
ನಾನು ವೀಡಿಯೋ
ನಂಗೆ ಇಡ್ಲಿಲ್ಲ ಆದ್ರೆ ನನ್ನ ಬಾಯಲ್ಲಿ ಇಡ್ಬೇಕು ಇಡ್ಬೇಕು,
ಹೌದು ಮಾರೆ. ಹಾಂ, ನಿನಗೆ ಇಡ್ ಇಡದಿದ್ರೆ ಎಂತ?
ನಂಗೆ ಬೇಕು.
ನಿಂಗಿಲ್ಲ. ಪ್ರೋಟೀನ್ ಪೌಡ್ರ್ ಖಾಲಿಯಾಗಿದೆ. ಹ್ಞೂ, ನಿಮಗೆ ಬೇಕಾ ಪ್ರೋಟೀನ್ ಪೌಡರ್?
ಅದು ಬೇಡ ನಂಗೆ. ಅದು ಒಂದು Gypsy ಉಂಟು ಮಾರ್ರೆ, ಜಿಪ್ಸಿ.
Dry jamun. ಹ್ಞೂ. So welcome back to the channel. ಇವತ್ತು ನಾವು ಎಗ್ ರೆಸಿಪಿ ಅಂದರೆ ಎಗ್ ಮ್ಯಾಗಿಯನ್ನು ತೋರಿಸ್ತೇವೆ. ಎಗ್ ಮ್ಯಾಗಿಯಲ್ಲಿ ಇವತ್ತು ಎಗ್ ಇಪ್ಪಿಯನ್ನು ಮಾಡಿ ತೋರಿಸ್ತೇವೆ. ಬಟ್ ತೋರಿಸಲಿಕ್ಕೆ ನಮ್ಮ ಜೊತೆ ಇಂಟರ್ನ್ಯಾಷನಲ್ the master chef ಇದ್ದಾರೆ ನಿತಿನ್ ಅವರು. ಸೊ ಬನ್ನಿ ನೋಡುವ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಮತ್ತು ಹೇಗೆ ನಾವು ಎಗ್ ಮ್ಯಾಗಿ ಸಾರಿ ಇಪ್ಪಿ ಮ್ಯಾಗಿಯನ್ನು ಪ್ರಿಪೇರ್ ಮಾಡ್ತೇವೆ ಅಂತ. Get in. ಇಲ್ಲಿ ನಾಲ್ಕು ಎಗ್ಗನ್ನು ಹಾಕಿ ಚಂದ ಎಂತ ಮಾಡೋದು, ಇದು ಮಿಕ್ಸ್ ಮಾಡಿದ್ದಾರೆ. ಪ್ಲಸ್ ಇಲ್ಲಿ ಒಂದು ಟೊಮೆಟೊ ಉಂಟು, half half. Plus onions cut ಮಾಡ್ತಿದ್ದಾರೆ ಮೂರು ಸಣ್ಣ ಸಣ್ಣದು. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನೋಡುವ.
ಸಂತೋಷ್ ಈಗ ಅಲ್ಲೆಲ್ಲೋ ಹೋಗಿದ್ದಾನೆ, ಫಂಕ್ಷನಿಗೆ ಹೋಗಿದ್ದಾನೆ. ಆಚೆ ಮನೆಯಲ್ಲಿ ಫಂಕ್ಷನ್ ಏನೋ ನಡೀತಾ ಉಂಟು. ಬಟ್ ಅವನು ಮಾತಾಡ್ಕೊಂಡು ಅಲ್ಲಿ ನಿಂತಿದ್ದಾನೆ ನೋಡಿ. ಸೊ ಅದು ಅವನೇ ಸಂತೋಷ್ ಮತ್ತು ನಮ್ಮ ಪ್ರಕಾಶ್ ಅವರಿದ್ದಾರೆ. ಸೊ ಇವಾಗ ನಮ್ಮದು ಪ್ರಿಪೇರ್ ಆಗ್ತಾ ಉಂಟು. ಒಂದು ಕಡೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಏನು ಎಗ್ಗನ್ನು ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊವನ್ನು ಸಪ್ರೇಟ್ ಸಪ್ರೇಟ್ ಕೊಯ್ದಿಟ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಏನೋ ಪ್ರೊಸೀಜರ್ ಏನು ಅಂತ ನೋಡು ಬನ್ನಿ. ಮಿಕ್ಸಿಂಗ್ ಮಿಕ್ಸಿಂಗ್ ಎಂತ ಬ್ರೋ, ವಾಪಸ್ ಮಿಕ್ಸ್ ಮಾಡಿದ್ದದು?
ನೀರುಳ್ಳಿ.
ಈರುಳ್ಳಿಯನ್ನು ಮಿಕ್ಸ್ ಮಾಡಿದ್ದ? ಮತ್ತು ಇದರಲ್ಲಿ ಉಂಟು. ಓಕೆ, ಅಲ್ಲಿ ಸ್ವಲ್ಪ ಈರುಳ್ಳಿಯನ್ನು ಮಿಕ್ಸ್ ಮಾಡಿಕೊಂಡಿದ್ದಾರೆ. ಈಗ ಇಲ್ಲಿ ಸ್ವಲ್ಪ ಈರುಳ್ಳಿ ಉಂಟು. ಓಕೆ, ನಮ್ಮ ನೆಕ್ಸ್ಟ್ ಪ್ರೊಸೀಜರ್ ಆಯಿಲ್ ಹಾಕ್ತಿದ್ದೇವೆ. ಶುದ್ಧ ಸನ್ ಪ್ಯೂರ್ ಆಯಿಲ್. ಎಸ್, ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನು ಇಟ್ಕೊಂಡು ಫುಲ್ ಸ್ಪ್ರೆಡ್ ಮಾಡಬೇಕು ನಮ್ಮ ಇದರಲ್ಲಿ. ನೆಕ್ಸ್ಟ್ ಆಮ್ಲೆಟ್ ಮಾಡೋದದು ಬಿಸಿ ಉಂಟಂತ ನೋಡಿ ನೆಕ್ಸ್ಟ್ ಹಾಕ್ಬೇಕು. ಇವಾಗ ಬಲೂನ್ ಆಗಿದೆ ಅದು, ವಾಲ್ಕೆನೋ. ಒಳ್ಳೆ ಕೇಕ್ ಥರ ಕಾಣ್ತುಂಟು ಇಲ್ಲಿಂದ. ಊಟ ಎಲ್ಲಿ ಉಂಟು ಅಲ್ಲಿ ಸಂತೋಷ್ ಇದ್ದಾನೆ. ನೀವು ನೋಡ್ತಿರ್ಬೋದು ಅಲ್ಲಿ ದೂರದಲ್ಲಿ. ಓ, ಇಲ್ಲಿದ್ದಾನೆ ನೋಡಿ ಸಂತೋಷ್. ಮಾರ್ಕ್ ಮಾಡಿ ತೋರಿಸ್ತಾನೆ ಬೇಕಾದರೆ. ಓಕೆ, ಟಿಕ್ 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 ಗಡಿಯಾರ ಓಡ್ತಾ ಉಂಟು, ಟೈಮ್ ಕೂಡ ಇಡ್ತಾ ಉಂಟು. ನಮ್ದು ಇವಾಗ ಮ್ಯಾಗಿ ಒಲೆಯಲ್ಲಿ ಬೇಯ್ತಾ ಇದೆ. ಇನ್ನೇನಾಗ್ತದೆ ಗೊತ್ತಿಲ್ಲ, ನೆಕ್ಸ್ಟ್ ಸ್ಟೆಪ್ ಏನಂತ ಗೊತ್ತಿಲ್ಲ. ನಮ್ಮ ಮಾಸ್ಟರ್ ಶೆಫ್ ಅವರು ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೇನೆ. ಆ್ಯಕ್ಚುಲಿ ಇಪ್ಪಿ ಇನ್ನೂ ಕೂಡ ಬೆಂದಿಲ್ಲ. ಒಂದು ಫೈವ್ ಟೆನ್ ಮಿನಿಟ್ಸ್ ಆಯಿತು, ಇನ್ನೂ ಕೂಡ ಬೇಯಲಿಲ್ಲ. ಬೇಯ್ತಾ ಇದೆ, ಬೇಯ್ತಾ ಇದೆ, ಬೇಯ್ತಾ ಇದೆ. ನೋಡು ಎಷ್ಟೊತ್ತಿಗೆ ಬೇಯ್ತದೆ ಅಂತ. ಓಕೆ, ಇವಾಗ ಮ್ಯಾಗಿ ಬೆಂದಿದೆ. ಇನ್ನು ನೆಕ್ಸ್ಟ್ ಪ್ರೊಸೀಜರ್ ನಮ್ಮ ನಿತಿನ್ ಅವರು ಮಾಡ್ತಾರೆ, ಬನ್ನಿ ನೋಡುವ.
ಅದು ಪಾತ್ರೆ.
ಆಕ್ಷನ್. ಹಾಂ ಸರ್. ಇಪ್ಪಿಯ ಒಳ್ಳೆ ಸ್ಮೆಲ್ ಬರ್ತಾ ಇದೆ ಇಲ್ಲಿಗೆ. ನಮ್ಮ ನಿತಿನ್ ಅವರಲ್ಲಿ ಕುಕ್ ಮಾಡ್ತಿದ್ದಾರೆ. ನೀವು ನಿಮಗೆ ಬೇಕು ಅಂತ ಹೇಳಿದರೆ ನೀವು ಕೂಡ ಟ್ರೈ ಮಾಡ್ಬೋದು. ರೆಸಿಪಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದಾರೆ ಅಂತೇಳಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಿಮಗೆ ಪರ್ಸ್ನಲಾಗಿ ನಿಮಗೆ ಬೇಕು ಅಂತ ಹೇಳಿ ಆದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಒಂದು ರೆಸಿಪಿದು ಏನಾದರೂ ಡೀಟೇಲ್ಸ್ ಹಾಕಿಂದ ಹೇಳಿ ಹೇಳಿ ನಾವು ಹಾಕ್ತೇವೆ. ಓಕೆ, ಇಲ್ಲಿಗೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ.
ಓಕೆ, ಫೈನಲಿ ಇವಾಗ ನಮಗೆ ಬೇಕಾಗಿರುವಂಥ ಇಪ್ಪಿ ಎಗ್ ಮಸಾಲ ರೆಡಿಯಾಗಿದೆ ಸ್ಪೆಷಲ್ ಆಗಿ. ಸೊ ನಿಮಗೆ ಬೇಕು ಅಂತ ಹೇಳಿದರೆ ನೀವು ಕೂಡ ಮಾಡ್ಬೋದು. ಇದಕ್ಕೆ ಅಪ್ರಾಕ್ಸಿಮೇಟ್ ಒಂದು ನೀವು ಸ್ಪೀಡಾಗಿ ಮಾಡ್ತೀನಿ ಅಂತ ಹೇಳಿದರೆ ಒಂದು ಹಾಫ್ ಆ್ಯನ್ ಅವರಲ್ಲಿ ಮಾಡ್ಬೋದು. ಬ್ಯಾಚುಲರ್ಸ್ ಯಾರೆಲ್ಲ ಇದ್ದೀರಿ, ಸೊ ನಿಮಗೆ ಸಂಡೇ ಫ್ರೀ ಇರ್ತೀರಿ, ಸೊ ಇದೊಂದು ಟ್ರೈ ಮಾಡಿ ನೋಡಿ, ರೆಸಿಪಿ ಸೂಪರಾಗಿದೆ. ಈಗಂತೂ ತಿನ್ನುವ ಹೊತ್ತು, ತಿಂದಾದಮೇಲೆ ವಿಡಿಯೋ ಎಡಿಟ್ ಮಾಡಬೇಕು, ಎಡಿಟ್ ಮಾಡಿ ಆದಮೇಲೆ ಹಾಕಬೇಕು. ತುಂಬ ಒಂದು ಮೂರು ವಾರದ ನಂತರ ಈ ವಿಡಿಯೋ ಮಾಡ್ತಾಯಿದ್ದೇನೆ. ಸೊ ಕ್ಷಮೆ ಇರಲಿ, ಒಂದು ಎರಡು ವಾರ ಸ್ಕಿಪ್ ಮಾಡಿದ್ದೇವೆ. ಸೊ ಇನ್ನು <clears throat> continuous ಆಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ನೋಡ್ತೇವೆ. ಬನ್ನಿ ಟೇಸ್ಟ್ ನೋಡುವ, ಆಮೇಲೆ ವಿಡಿಯೋ ಎಡಿಟಿಂಗ್ ಶುರು ಮಾಡ್ತೀನಿ, ಆಮೇಲೆ ನಾಳೆ ಪೋಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡುವ ಹೊತ್ತು ಮಸ್ಟ್ ಟ್ರೈ, ಟ್ರೈ ಮಾಡಲೇಬೇಕು. ನನಗೆ ವೀಡಿಯೋ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ನನಗೆ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ತುಂಬ ಟೇಸ್ಟಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.